ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮ್ಮ Media Bazar ಯೂಟ್ಯೂಬ್ ಚಾನಲ್ ಮುಖಾಂತರ 2025 ನೂತನ ಆಂಗ್ಲ ವರ್ಷದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಒಂದು 2025 ಅನ್ನತಕ್ಕಂತಹ ಒಂದು ಆಂಗ್ಲ ವರ್ಷದಲ್ಲಿ 12 ರಾಶಿಗಳಿಗೆ ಯಾವ ರೀತಿಯಾದಂತಹ ಒಂದು ಗೋಚಾರ ಫಲ ಉಂಟಾಗತ್ತೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ನೋಡ್ಕೊಂಡು ಹೋಗೋಣ. ಯಾಕೆ ಅಂದರೆ ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯ ಅಂತ ಮಾಡಬೇಕಾದ್ರೆ ಮುಖ್ಯವಾಗಿ 4 ಗ್ರಹಗಳನ್ನು ಪ್ರಧಾನವಾಗಿ ತಗೊಳ್ತೀವಿ ನಾವು. ಯಾಕೆ ಅಂದರೆ ಈ 4 ಗ್ರಹಗಳು ಯಾವುದು ಅಂದರೆ ಗುರು, ಶನಿ, ರಾಹು, ಕೇತು. ಇದು ದೀರ್ಘಾವಧಿ ಗ್ರಹಗಳು, ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಒಂದೇ ರಾಶಿನಲ್ಲಿ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಇರ್ತಕ್ಕಂಥದ್ದು. ಗುರು ಒಂದು ಸಂವತ್ಸರದ ತನಕ ಅಂದರೆ ಒಂದು ವರ್ಷದ ತನಕ ಒಂದು ರಾಶಿನಲ್ಲಿ ಇರ್ತಾನೆ. ಶನಿ 2.5 ವರ್ಷ ಸಾಮಾನ್ಯವಾಗಿ, ವಕ್ರಗತಿಗೆ ಹೋಯ್ತು ಅಂದರೆ 3 ವರ್ಷನೂ ಆಗುತ್ತೆ. ರಾಹುಕೇತುಗಳು 18 ತಿಂಗಳು ಅಂದರೆ 1.5 ವರ್ಷ ಒಂದೇ ರಾಶಿನಲ್ಲಿ ಇರ್ತದೆ. ಈ ವರ್ಷದಲ್ಲಿ ವಿಶೇಷ ಏನು ಅಂದರೆ ಹೆಚ್ಚು ಕಮ್ಮಿ 1.5 ತಿಂಗಳು ಸ್ಪ್ಯಾನ್ ಒಳಗೆ ಈ 4 ಗ್ರಹಗಳು ಕೂಡ ಬದಲಾವಣೆ ಆಗ್ತಾ ಇದೆ. ಹೇಗೆ ಅಂದರೆ ಮಾರ್ಚ್ 29ನೇ ತಾರೀಕು ಶನಿ ಬದಲಾವಣೆ ಆಗುತ್ತೆ, ಕುಂಭರಾಶಿಯಿಂದ ಮೀನರಾಶಿಗೆ ಬರುತ್ತೆ. ಆಮೇಲೆ ಮೇ 14ನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನೆ. ಮತ್ತು ಈ ರಾಹುಕೇತುಗಳು ಮೇ 18ನೇ ತಾರೀಕು ಮೀನರಾಶಿಯಿಂದ ರಾಹು ಕುಂಭರಾಶಿಗೆ ಬರ್ತಾನೆ. ಮತ್ತು ಕನ್ಯಾ ರಾಶಿಯಿಂದ ಕೇತು ಬಂದು ಸಿಂಹರಾಶಿಗೆ ಬರ್ತಾನೆ. ಹಾಗಾಗಿ ಈ 4 ಗ್ರಹಗಳು ಕೂಡ ಕೇವಲ 1.5 ತಿಂಗಳ ಸ್ಪ್ಯಾನಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ. ಇಲ್ಲಿ ನಾವು 12 ರಾಶಿಗಳಿಗೂ ಕೂಡ ಫಲವನ್ನು ಬಹಳ ಸ್ಥೂಲವಾಗಿ ತಿಳ್ಕೋಬೇಕು ಅಂದರೆ ಮೇ ತನಕ ಒಂದು ಫಲ ಇರುತ್ತೆ. ಮೇ 18ರ ನಂತರದಲ್ಲಿ ಈ 4 ಗ್ರಹಗಳು ಬದಲಾವಣೆ ಆಗಿರುತ್ತೆ. ಆದ್ದರಿಂದ ಈ ರಾಹುಕೇತುಗಳು ಮತ್ತು ಗುರುವಿಂದ ಫಲ ಏನಿರುತ್ತೆ ಅದು ಮೇ ಸೆಕೆಂಡ್ ವೀಕ್ ಆದಮೇಲೆ ಬೇರೆ ಆಗತ್ತೆ. ಶನಿ ಫಲ ಬಂದ್ಬಿಟ್ಟು ಮಾರ್ಚ್ 29 ಅಂದರೆ ಮಾರ್ಚ್ ಎಂಡ್ ತನಕ ಅಂತ ಇಟ್ಕೋಣ, ಏಪ್ರಿಲಿಂದ ಫಲ ಬೇರೆ ಆಗತ್ತೆ. ಇದನ್ನು ನಾವು ಬಹಳ ಸ್ಥೂಲವಾಗಿ ನೋಡಕ್ ಹೋಯ್ತು ಅಂದರೆ ಧನುರಾಶಿ. ಈ ಧನುರಾಶಿಯವರಿಗೆ ಸದ್ಯದ ಪರಿಸ್ಥಿತಿನಲ್ಲಿ 6ನೇ ಮನೆಯಲ್ಲಿ ಶನಿ, 6ನೇ ಮನೆಯಲ್ಲಿ ಗುರು ಇದ್ದಾನೆ. ಆದ್ರಿಂದ ಅವರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಅಪಘಾತಗಳು ಉಂಟಾಗ್ತಕ್ಕಂಥದ್ದು ಸದ್ಯದ ಪರಿಸ್ಥಿತಿನಲ್ಲಿ ಇವೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಆರ್ಥಿಕವಾಗಿ ಸ್ವಲ್ಪ ಸಂಕಷ್ಟಗಳು ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಬಂಧು ಮಿತ್ರರಲ್ಲಿ ಮನಸ್ತಾಪ ಅಥವಾ ಕಲಹ ಉಂಟಾಗ್ತಕ್ಕಂಥದ್ದು, ಅಥವಾ ತಮ್ಮದ ಅಲ್ಲದ ತಪ್ಪಿಗೆ ತಾವು ತಲೆಬಾಗಬೇಕಾದಂತಹ ಪರಿಸ್ಥಿತಿಗಳು ಕೂಡ ಉಂಟಾಗತ್ತೆ. ಅದೇ ರೀತಿಯಲ್ಲಿ ಗುರು ಸಪ್ತಮಕ್ಕೆ ಬರ್ತಾನೆ ಮೇ ಸೆಕೆಂಡ್ ವೀಕ್ ಆದಮೇಲೆ ಧನುರಾಶಿಯವರಿಗೆ. ಸಪ್ತಮಕ್ಕೆ ಬಂದಾಗ ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಅನುಕೂಲ ಆಗತ್ತೆ, ಧನಲಾಭ ಉಂಟಾಗತ್ತೆ, ಮನೆಯಲ್ಲಿ ಶುಭ ಕೆಲಸಗಳು ಉಂಟಾಗತ್ತೆ, ದ್ರವ್ಯ ಲಾಭ ಉಂಟಾಗತ್ತೆ, ಮತ್ತೆ ವಸ್ತ್ರಾಭರಣಗಳ ಲಾಭ ಉಂಟಾಗತ್ತೆ, ಇವೆಲ್ಲವೂ ಕೂಡ ಉಂಟಾಗತ್ತೆ. ಸಕಲ ವಿಧವಾದಂತಹ ಸುಖ ಪ್ರಾಪ್ತಿ ಉಂಟಾಗತ್ತೆ ಧನುರಾಶಿಯವರಿಗೆ ಗುರು ಸಪ್ತಮಕ್ಕೆ ಬಂದಾಗ. ಇನ್ನು ಶನಿಯ ಭಾವವನ್ನು ನೋಡಿದಾಗ ಸದ್ಯದ ಪರಿಸ್ಥಿತಿನಲ್ಲಿ ಶನಿ ತೃತೀಯದಲ್ಲಿ ಇದ್ದಾನೆ, ಆದ್ರಿಂದ ಧನಲಾಭ ಉಂಟಾಗತ್ತೆ ಅವರಿಗೆ, ಯತ್ನಿಸಿದ ಕಾರ್ಯಗಳಲ್ಲಿ ಜಯ ಉಂಟಾಗತ್ತೆ, ಅದೇ ರೀತಿಯಲ್ಲಿ ದ್ರವ್ಯ ಲಾಭ ಉಂಟಾಗತ್ತೆ, ಮತ್ತೆ ಸುಖ ಅನ್ನೋದು ಅವರಿಗೆ ಒಲಿದು ಬಂದಿರತ್ತೆ ಸದ್ಯದ ಪರಿಸ್ಥಿತಿನಲ್ಲಿ. ಆದರೆ ಈ ಒಂದು ಧನುರಾಶಿಯವರಿಗೆ ಮಾರ್ಚ್ 29ರ ನಂತರದಲ್ಲಿ ಶನಿ 4ನೇ ಮನೆಗೆ ಬಂದಾಗ ತಾಯಿಗೆ ಅನಾರೋಗ್ಯ ಉಂಟಾಗತ್ತೆ. ಇವರುಗಳಿಗೂ ಕೂಡ ವೆಹಿಕಲ್ ಆಕ್ಸಿಡೆಂಟ್ಸ್ ಆಗ್ತಕ್ಕಂತಹ ಯೋಗ ಮತ್ತೆ ಇರುತ್ತೆ. ಅದರಿಂದ ಯಾಕೆಂದರೆ ಈ ಸಂವತ್ಸರದ ಪರ್ಯಂತ ಕೂಡ ವೆಹಿಕಲ್ ಆಕ್ಸಿಡೆಂಟ್ಸ್ಗಳು ಧನುರಾಶಿಯವರಿಗೆ ಆಗೋ ಪಾಸಿಬಿಲಿಟೀಸ್ ಜಾಸ್ತಿ ಇದೆ. ಒಂದು ಮೊದಲನೇ ಹಾಫಲ್ಲಿ ಗುರು 6ನೇ ಮನೇಲಿದ್ದಾನೆ, ಅದರಿಂದ ಅಲ್ಲಾಗತ್ತೆ. ಎರಡನೇ ಹಾಫಲ್ಲಿ ನಮಗೆ ಶನಿ ಚತುರ್ಥ ಸ್ಥಾನಕ್ಕೆ, ಚತುರ್ಥ ಸ್ಥಾನ ವಾಹನ ಸ್ಥಾನ, ಮಾತೃಸ್ಥಾನ, ಇವೆಲ್ಲ ಬಂಧು ಮಿತ್ರರ ಸ್ಥಾನ ಇವೆಲ್ಲ ಆಗಿರುತ್ತೆ. ಅದರಿಂದ ಬಂಧು ಮಿತ್ರರಿಂದ ಮನಸ್ತಾಪ ಅಥವಾ ಕಲಹ ಉಂಟಾಗ್ತಕ್ಕಂಥದ್ದು ಅವ್ರ ಜೊತೆಗೆ ಇವೆಲ್ಲವೂ ಕೂಡ ಆಗತ್ತೆ. ಅದರಿಂದ ವಿದ್ಯಾಭ್ಯಾಸದಲ್ಲೂ ಆಲಸ್ಯ ಉಂಟಾಗತ್ತೆ. ಅದರಿಂದ ಈ ಧನುರಾಶಿಯವರು ಬಹಳ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಮತ್ತೆ ಕಷ್ಟಪಟ್ಟು ಓದಬೇಕು. ಉದ್ಯೋಗದಲ್ಲಿರ್ತಕ್ಕಂಥವ್ರು ಎಚ್ಚರಿಕೆಯಿಂದ ಉದ್ಯೋಗವನ್ನು ಅಥವಾ ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು ಸೂಕ್ತ. ಇನ್ನು ರಾಹುವಿನ ವಿಚಾರಕ್ಕೆ ನೋಡ್ತು ಅಂದರೆ ಈ ಒಂದು ಧನುರಾಶಿಯವರಿಗೆ ರಾಹು ಚತುರ್ಥದಲ್ಲಿ ಸದ್ಯಕ್ಕೆ ಇದ್ದಾನೆ. ಅದರಿಂದ ಸ್ವಲ್ಪ ತಾಯಿಗೆ ಅನಾರೋಗ್ಯ ಮತ್ತು ವಾಹನ ಅಪಘಾತಗಳು ಎಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಆದರೆ ರಾಹು ತೃತೀಯಕ್ಕೆ ಯಾವಾಗ ಬರ್ತಾನೆ ಆಗ ಅವರಿಗೆ ಅನುಕೂಲಗಳು ಉಂಟಾಗತ್ತೆ, ಯತ್ನಿಸಿದ ಕಾರ್ಯಗಳಲ್ಲಿ ಜಯ ಉಂಟಾಗತ್ತೆ, ದ್ರವ್ಯ ಲಾಭ ಉಂಟಾಗತ್ತೆ, ಧನಲಾಭ ಉಂಟಾಗತ್ತೆ, ಮತ್ತು ಬಂಧು ಮಿತ್ರರಲ್ಲಿ ಪ್ರೀತಿ ಉಂಟಾಗತ್ತೆ. ಇವೆಲ್ಲವೂ ಕೂಡ ಈ ಧನುರಾಶಿಯವರು ಅನುಭವಿಸ್ತಾರೆ. ಇನ್ನು ಕೇತುವಿನ ಒಂದು ಲೆಕ್ಕಾಚಾರವನ್ನು ನೋಡಿದಾಗ ಧನುರಾಶಿಯವರಿಗೆ ಕೇತು ಸದ್ಯದ ಪರಿಸ್ಥಿತಿನಲ್ಲಿ ದಶಮದಲ್ಲಿ ಇದ್ದಾನೆ. ದಶಮದಲ್ಲಿ ಇದ್ದಾಗ ಅನುಕೂಲಗಳೇನೋ ಆಗತ್ತೆ, ಆದರೆ ಸ್ಥಾನಚ್ಯುತಿ ಆಗ್ತಕ್ಕಂತಹ ಯೋಗ ಇದೆ. ಅದೇ ರೀತಿಯಲ್ಲಿ ವೃತ್ತಿನಲ್ಲಿ ಬದಲಾವಣೆ ಆಗ್ತಕ್ಕಂತಹದ್ದಿದೆ. ಹಾಗೇನೆ ಈ ಒಂದು ದ್ರವ್ಯ ನಷ್ಟ ಉಂಟಾಗ್ತಕ್ಕಂತಹದ್ದು ಇದೆ, ಚಿಂತೆ ಅಥವಾ ದುಃಖ ಉಂಟಾಗ್ತಕ್ಕಂತಹದ್ದು ಕೂಡ ಇದೆ. ಆದರೆ ಕೇತು 9ನೇ ಮನೆಗೆ ಬರ್ತಾನೆ ಮೇನಲ್ಲಿ. ಆ 9ನೇ ಮನೆಗೆ ಬಂದಾಗ ಮನೆಯಲ್ಲಿ ಹಿರಿಯರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಯತ್ನಿಸಿದ ಕಾರ್ಯಗಳಲ್ಲಿ ನಷ್ಟ ಉಂಟಾಗ್ತಕ್ಕಂತಹದ್ದು, ಆದರೆ ಜ್ಞಾನೋದಯ ಉಂಟಾಗುತ್ತೆ, ಜ್ಞಾನ ಪ್ರಾಪ್ತಿ ಆಗತ್ತೆ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ತೀರ್ಥಯಾತ್ರೆಯನ್ನು ಮಾಡ್ತಕ್ಕಂತಹ ಯೋಗ ಇರುತ್ತೆ. ಮತ್ತೆ ಯಾವುದೇ ರೀತಿಯಾದಂತಹ ಒಂದು ಅನುಷ್ಠಾನಗಳನ್ನು, ಜಪತಪಾದಿಗಳನ್ನು ಮಾಡ್ತು ಅಂದರೆ ನಿಮಗೆ ಸಿದ್ಧಿಸತ್ತೆ ಅದು. ಕೇತು ಅಥವಾ ಗುರು 9ನೇ ಮನೆಯಲ್ಲಿದ್ದಾಗ ಅದು ನೀವು ಏನೋ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತೀರಾ, ಅದು ಸಿದ್ಧಿ ಆಗ್ತಕ್ಕಂತಹ ಯೋಗ ಆಗಿರುತ್ತೆ. ಹಾಗಾಗಿ ಧನುರಾಶಿಯವರು ಮೊದಲ ಭಾಗದಲ್ಲೇ ಅವರು ಗುರುಶಾಂತಿ, ರಾಹುಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಸೂಕ್ತ. ಜೊತೆಗೆ ಗಣಪತಿ ಪೂರ್ವಕವಾಗಿ ಹರಿಹರರನ್ನು, ದುರ್ಗೆಯನ್ನು, ಇಷ್ಟದೇವರನ್ನು, ಮನೆ ದೇವರನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಹಸುವಿಗೆ, ಪಶುಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಇದನ್ನು ಮಾಡೋದ್ರಿಂದ ಧನುರಾಶಿಯವರಿಗೆ ಎಲ್ಲ ರೀತಿಯ ಅನುಕೂಲಗಳು ಕೂಡ ಉಂಟಾಗತ್ತೆ. ಈ 2025 ಅನ್ನತಕ್ಕಂತಹ ವರ್ಷ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಫಲವನ್ನು ಕೊಡಲಿ ಅಂತ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.